ಎಲ್ರಿಗೂ ನಮಸ್ಕಾರ, Abhyanth Studiazz ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ದೇವರ ಕೃಪೆಗೆ ಪಾತ್ರವಾಗಲು ಇರುವಂತಹ ಒಂದು ಒಳ್ಳೆಯ ಮಾರ್ಗ ಅಂದರೆ ಅದು ಮಂತ್ರಗಳ ಪಠಣೆ.
ಒಂಬತ್ತು ಭಕ್ತಿಗೀತೆಗಳು Abhyanth ಸ್ಟುಡಿಯೋ ಯೂಟ್ಯೂಬ್ ಚಾನೆಲ್ ಮುಖಾಂತರ ಬಿಡುಗಡೆ ಆಗ್ತಾ ಇದೆ.
ಅದರಲ್ಲಿ ಮುಖ್ಯವಾಗಿ ಗಣೇಶ ಅಷ್ಟೋತ್ತರ, ಲಕ್ಷ್ಮೀ ನರಸಿಂಹ ಸ್ತೋತ್ರ, ಮಹಾಸುದರ್ಶನ ಮಂತ್ರ, ಯಂತ್ರೋದ್ಧಾರಕ ಹನುಮಂತ ಮಂತ್ರ, ಮಹಾಲಕ್ಷ್ಮ್ಯಾಷ್ಟಕಂ, ನವಗ್ರಹ ಪೀಡಾ ಪರಿಹಾರ ಸ್ತೋತ್ರ, ಅಯ್ಯಪ್ಪ ಸ್ವಾಮಿಯ ಮೇಲಿನ ಒಂದು ಭಕ್ತಿಗೀತೆ ಹಾಗೂ ಧರ್ಮಸ್ಥಳ ಮಂಜುನಾಥನ ಒಂದು ಭಕ್ತಿಗೀತೆಯನ್ನು ಲೋಕಾರ್ಪಣೆ ಮಾಡ್ತಾ ಇದ್ದೀವಿ.
ಹೀಗೆ ಇನ್ನೂ ಹಲವು ಭಕ್ತಿ ಕುಸುಮ ಗೀತಾಂಜಲಿಗಳು ನಿಮ್ಮ ಕಣ್ಣು ಮುಂದೆ ಬರಲಿದೆ.
ಬದುಕಿನ ನೆಮ್ಮದಿಯ ದಾರಿದೀಪ ಯಾವುದು ಗೊತ್ತಾ? ಅದು ಭಕ್ತಿ ಮಾತ್ರ. ಈ ಗೀತೆಗಳನ್ನು ಕೇಳಿ ಧನ್ಯರಾಗಿ.
ಭಕ್ತಿಯ ಲೋಕದಲ್ಲಿ ನಿಮ್ಮನ್ನೆಲ್ಲ ತೇಲುವಂತೆ ಮಾಡುತ್ತೆ ಈ ಭಕ್ತಿಗೀತೆಗಳು.
ನಮ್ಮ ಭಕ್ತಿಗೀತೆಗಳನ್ನ ಕೇಳೋದ್ರಿಂದ ನಿಮ್ಮ ದಿನ ಪರಿಪೂರ್ಣವಾಗುತ್ತೆ.
ಈ ಭಕ್ತಿಗೀತೆಗಳು ಕೇಳುವ ಮುಖಾಂತರ ಎಲ್ಲ ನನ್ನ ಕೇಳುಗರು ಹಾಗೂ ವೀಕ್ಷಕರಿಗೆ ದೇವರ ಕೃಪೆ ಪಾತ್ರರಾಗಬೇಕು ಅಂತ ಕೇಳ್ಕೊಂತೀನಿ.
ಈ ಎಲ್ಲ ಒಂಬತ್ತು ಗೀತೆಗಳನ್ನು ಪ್ರತಿದಿನ ಕೇಳುವುದರ ಮೂಲಕ ನಾವು ಈ ದೇವರ ಕೃಪೆಗೆ ಪಾತ್ರರಾಗೋಣ.
ಈ ಒಂಬತ್ತು ಭಕ್ತಿಗೀತೆಗಳ ಗುಚ್ಛವನ್ನು ಕೇಳೋಣ, ಭಕ್ತಿಯ ಪರವಶದಲ್ಲಿ ಒಂದಾಗೋಣ.
ಎಲ್ಲರೂ ಕೇಳಿ ದೇವರ ಕೃಪೆಗೆ ಪಾತ್ರರಾಗಿ.